ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಕೊಟ್ಟಿದ್ದಾರೆ, ಆ ಸಂವಿಧಾನವೇ ನಮ್ಮ ಸಿದ್ಧಾಂತ. ಆ ಸಿದ್ಧಾಂತದಡಿಯಲ್ಲಿ ಪಕ್ಷವನ್ನ ಸದೃಢಗೊಳಿಸಬೇಕು ಅನ್ನುವಂಥ ಉದ್ದೇಶವನ್ನ ನಾವು ಇಟ್ಕೊಂಡಿದ್ದೇವೆ. ಅದರಡಿಯಲ್ಲಿ ಇವತ್ತು ಸರ್ಕಾರದ ಕಾರ್ಯಕ್ರಮಗಳು, ಅದಕ್ಕೆ ಪ್ರಚಾರ ಪಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವು ನಮ್ಮ ನಾಯಕತ್ವ, ನಮ್ಮ ಪಕ್ಷದ ಬಗ್ಗೆ, ಅದೇ ರೀತಿಯಲ್ಲಿ ನಮ್ಮ ಪಕ್ಷದ ಕಾರ್ಯಕ್ರಮ ಕಳೆದ ಚುನಾವಣಾ ಸಮಯದಲ್ಲಿ ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಗ್ಯಾರಂಟಿ ಸ್ಕೀಮನ್ನು ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಮನೆ ಮನೆಗೆ ಕೂಪನ್ಗಳನ್ನು ಮುಟ್ಟಿಸುವಂತ ಕೆಲಸ ಕಾರ್ಯವನ್ನು ಮಾಡಿದರು. ಇವತ್ತು ಅದರ ಬಗ್ಗೆ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಬಂತು. ಸರ್ಕಾರ ದಿವಾಳಿ ಆಗ್ತದೆ, ಇವತ್ತು ಸಾಧ್ಯನೇ ಇಲ್ಲ ಅನ್ನುವಂಥ ರೀತಿಯ ವಿಚಾರ ಎಲ್ಲ ಪ್ರಚಾರ ಬಂತು. ಪ್ರಧಾನಮಂತ್ರಿಗಳೇ ಬಂದು ಹೇಳಿದ್ರು. ಆದ್ರೆ ಇವತ್ತು ಬರೇ 6 ತಿಂಗಳ ಒಳಗಡೆ ಕೊಟ್ಟಂತ ಆಶ್ವಾಸನೆಯನ್ನ, ಬರೇ 6 ತಿಂಗಳ ಒಳಗಡೆ ಚುನಾವಣಾ ಸಮಯದಲ್ಲಿ ಕೊಟ್ಟಂತ ಆಶ್ವಾಸನೆಯನ್ನ 6 ತಿಂಗಳ ಒಳಗಡೆ ಯಾವುದಾದ್ರೂ ಒಂದು ಸರ್ಕಾರ ಅನುಷ್ಠಾನಕ್ಕೆ ತಂದಿದ್ರೆ ಅದು ಸಿದ್ದರಾಮಯ್ಯ ನೇತೃತ್ವದ, ಡಿ.ಕೆ. ಶಿವಕುಮಾರ್ ನೇತೃತ್ವದ ಸರ್ಕಾರ ಇವತ್ತು ತರಲಿಕ್ಕೆ ಸಾಧ್ಯ ಆಗಿದೆ. ಈಗ ಎಲ್ಲ ಕಡೆಯಲ್ಲಿ ಕೂಡ ಅವತ್ತು ಯಾರು ಟೀಕೆ ಮಾಡ್ತಿದ್ರೆ ಅವರೆಲ್ಲರೂ ಕೂಡ ಅವರವರ ರಾಜ್ಯಗಳಲ್ಲಿ ಆ ಕಾರ್ಯಕ್ರಮವನ್ನು ವಿಸ್ತರಣೆಗೊಳಿಸ್ತಾ ಇದ್ದಾರೆ. ಗ್ಯಾರಂಟಿಯ ಬಗ್ಗೆ ಅದರ ಪ್ರಯೋಜನ ಏನು ಅನ್ನೋದ್ರ ಬಗ್ಗೆ ಹೆಚ್ಚಿನ ಅಂಶ ನಮ್ಮ ಸರ್ಕಾರ 58,000 ಕೋಟಿ ರೂಪಾಯಿಗಳನ್ನ ಜನರ ಅಕೌಂಟಿಗೆ ಹಸ್ತಾಂತರ ಮಾಡ್ತಾ ಇದೆ. 18,000 ಕೋಟಿ ರೂಪಾಯಿಗಳನ್ನ ರೈತರ ಧರ್ಮಾರ್ಥ ವಿದ್ಯುತ್ತಿಗೋಸ್ಕರ ಫ್ರೀಯಾಗಿ ಇವತ್ತು ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಅದೇ ರೀತಿಯಲ್ಲಿ 20,000 ಕೋಟಿ ಮಾಸಾಸನ ಕೊಡ್ಲಿಕ್ಕೆ ಬೇರೆ ಬೇರೆ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದೆ. 1 ಲಕ್ಷ ಕೋಟಿ ರೂಪಾಯಿಯನ್ನ ಇನ್ಕ್ಲೂಸಿವ್ ಆಗಿ ಎಲ್ಲರ ಇದಕ್ಕೂ ಕೂಡ ಯಾರು ಇರ್ತಾರೆ ಅವರ ಅಕೌಂಟಿಗೆ ಹಾಕುವಂತ ಕೆಲಸ ಕಾರ್ಯ ಮಾಡ್ತದೆ ಸರ್ಕಾರ ಮಾಡ್ತದೆ. 1 ಲಕ್ಷ ಕೋಟಿ, 4,09,000 ಕೋಟಿ ರೂಪಾಯಿ ಸಿದ್ದರಾಮಯ್ಯ ಬಜೆಟ್ ಆದ್ರೆ ಅದರಲ್ಲಿ 1 ಲಕ್ಷ ಕೋಟಿ ರೂಪಾಯಿಯನ್ನ ಜನರ ಅಕೌಂಟಿಗೆ ಹಾಕುವಂತ ಕೆಲಸ ಕಾರ್ಯ ಆಗ್ತದೆ. ಇದು ಬರೇ ಆ ಅಕೌಂಟ್ ಅಲ್ಲೇ ಉಳಿದಿಲ್ಲ ಆ ಅಮೌಂಟ್, ಅದು ಮಾರುಕಟ್ಟೆಯಲ್ಲಿ ಟ್ರಾನ್ಸಾಕ್ಷನ್ ಆಗ್ತದೆ. ಮಾರುಕಟ್ಟೆಯಲ್ಲಿ ಟ್ರಾನ್ಸಾಕ್ಷನ್ ಆಗ್ತದೆ. ನಂತರ ಮಹಿಳೆಯರಿಗೆ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಈ ದೃಷ್ಟಿಯಿಂದ ಇವತ್ತು ಅದಕ್ಕೆ ಇತ್ತೀಚಿನ ದಿವಸ ಕೇಂದ್ರ ಸರ್ಕಾರ ಸರ್ವೆ ಮಾಡ್ತು. ಆ ಸರ್ವೆಯಲ್ಲಿ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯದ ತಲಾ ಆದಾಯ 2,04,000 ರೂಪಾಯಿ. ತಲಾ ಆದಾಯ ನಂಬರ್ 1, ಇಡೀ ದೇಶದಲ್ಲಿ ನಂಬರ್ 1 ಆಗಿ ಬರುವಂತ ಅವಕಾಶ ಆಗಿದೆ. ಇವೆಲ್ಲವೂ ಕೂಡ ಗ್ಯಾರಂಟಿಯ ಆ ಕಾರ್ಯಕ್ರಮದ ಮುಖಾಂತರ. ಬರೇ ಅಭಿವೃದ್ಧಿ ಅನ್ನುವಂಥದ್ದು ಬರೇ ಇವತ್ತು ರಸ್ತೆ ಮಾಡುವಂಥದ್ದು, ಸೇತುವೆ ಮಾಡುವಂಥದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮಾಡುವಂಥದ್ದು ಮಾತ್ರ ಸೀಮಿತ ಆಗಲಿಲ್ಲ. ಮಾನವ ಸಂಪನ್ಮೂಲತೆಯನ್ನು ಕೂಡ ಸದೃಢಗೊಳಿಸುವಂಥದ್ದು ಕೂಡ, ಆರ್ಥಿಕ ಸ್ವಾತಂತ್ರ್ಯ ಕೊಡುವಂತ ಕಾರ್ಯಕ್ರಮ ಕೂಡ ನಮ್ಮ ಸರ್ಕಾರ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೆ.